ಖಾತರಿಯ ಫಾರ್ಚೂನ್ ಪ್ಲಾನ್ ಕುರಿತು ನೀವು ಪ್ರಶ್ನೆಗಳನ್ನು ಹೊಂದಿದ್ದೀರಾ? ಹಾಗಾದರೆ ಅವುಗಳಿಗೆ ಉತ್ತರಗಳನ್ನು ಪಡೆಯೋಣ. ನಿಮ್ಮ ಮಗುವಿನ ಶಿಕ್ಷಣ, ನಿಮ್ಮ ಕನಸಿನ ಮನೆ ಅಥವಾ ನಿವೃತ್ತಿಗಾಗಿ ಯೋಜಿಸುತ್ತಿರುವ ಖಾತರಿಯ ಉಳಿತಾಯ ಮತ್ತು Life Cover ಹುಡುಕುತ್ತಿರುವ ಯಾವುದೇ ವ್ಯಕ್ತಿಗಾದರೂ ಇದು ಸೂಕ್ತವಾಗಿದೆ. ಖಾತರಿಯ ಉಳಿತಾಯ ಆಯ್ಕೆ. ಪಾಲಿಸಿಯ ಕೊನೆಯಲ್ಲಿ ನೀವು ಇಡಿಗಂಟಿನ ಪಾವತಿಯನ್ನು ಪಡೆಯುತ್ತೀರಿ. ಗ್ಯಾರಂಟಿ ಕ್ಯಾಶ್ ಬ್ಯಾಕ್ ಆಯ್ಕೆ. ನೀವು ಪ್ರತಿ 5 ವರ್ಷಗಳಿಗೊಮ್ಮೆ ಪಾವತಿಗಳನ್ನು ಪಡೆಯುತ್ತೀರಿ. ರಜಾ ದಿನಗಳನ್ನು ಯೋಜಿಸಲು ಇದು ಉತ್ತಮ ಆಯ್ಕೆಯಾಗಿದೆ. ಕ್ವಶನ್ 3. ಹೌದು, ಆದರೆ ಪಾಲಿಸಿಯ SV ತಲುಪಿದರೆ ಮಾತ್ರ ಗ್ರಾಹಕರು ಕರಾರುಗಳು ಮತ್ತು ಷರತ್ತುಗಳನ್ನೊಳಗೊಂಡ SVಯ ಮೇಲೆ 80% ಸಾಲವನ್ನು ಪಡೆಯಬಹುದು. ಆದಾಗ್ಯೂ ಪೂರ್ಣ ಪ್ರಯೋಜನಗಳನ್ನು ಪಡೆಯಲು ಹೂಡಿಕೆ ಮಾಡುವುದನ್ನು ಮುಂದುವರಿಸುವುದು ಉತ್ತಮ, ಏಕೆಂದರೆ ಆರ್ಥಿಕ ಭದ್ರತೆಯ ವಿಷಯಕ್ಕೆ ಬಂದಾಗ ಖಾತರಿಗಳು ಮುಖ್ಯವಾಗುತ್ತವೆ.